ನಮಸ್ಕಾರ ವೀಕ್ಷಕರೇ, ದಯವಿಟ್ಟು ಕ್ಷಮಿಸಿ, ಪ್ರತಿದಿನ ನಾನು ತಪ್ಪದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿ ಇಂದಿನಿಂದ ಪ್ರತಿದಿನ ಎರಡು ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇನೆ. ವಿಧಿ ಬೆಸೆದ ನಂಟು ಭಾಗ ಇಪ್ಪತ್ತ್ಮೂರು. ವಿನುತಾಳ ಮಾತು ಕೇಳಿ ಮಧು ಕರ್ಣಕ್ಕೆ ಕಾದ ಎಣ್ಣೆ ಸುರಿದಂತಾಯಿತು. ನಿಂತ ನೆಲವೇ ಸೀಳಿ ಪಾತಾಳಕ್ಕೆ ಕುಸಿದಂತಾಯಿತು. ಗಂಟಲು ಒಣಗಿ ನಾಲಿಗೆ ಒಣಗುತ್ತಿತ್ತು. ಅತ್ತಿಗೆ ಏನು ಹೇಳುತ್ತಿದ್ದೀರಾ ಎಂಬ ಮಾತು ಅವಳ ಗಂಟಲಿನಿಂದ ಬಿಟ್ಟು ಬಿಟ್ಟು ಬರುತ್ತಿತ್ತು. ಮುಂದೆ ಅತ್ತಿಗೆ ಏನು ಹೇಳುತ್ತಿದ್ದೀರಾ? ಅವಳ ಕೈಯನ್ನು ಬಲವಾಗಿ ಹಿಡಿದು ಕೇಳಿದವಳ ನೋವು ಅವಳ ಮಾತಿನ ತೀವ್ರತೆಯಲ್ಲೇ ತಿಳಿಯುತ್ತಿತ್ತು ವಿನುತಾಳಿಗೆ. ಅಯ್ಯೋ ನಿಧಾನ ಕಣೆ, ಶ್ ಎಂದು ತನ್ನ ತುಟಿಯ ಮೇಲೆ ಕೈಯಿಟ್ಟು ನಿಧಾನ, ಈ ವಿಷಯ ಅತ್ತೆಗೆ ತಿಳಿದಿಲ್ಲ. ಅವರು ಮಾವನಿಗೆ ತೊಂದರೆ ಆಗಿರೋದನ್ನೇ ಯೋಚಿಸಿ ಹೈರಾಣಾಗಿದ್ದಾರೆ. ಅದರಲ್ಲಿ ಇವಳ ಬಗ್ಗೆ ತಿಳಿದರೆ ಅಷ್ಟೇ. ನನಗೆ ನಿಮ್ಮಣ್ಣ ಹೇಳಿದ್ದು ಇಷ್ಟೇ, ನನಗೂ ಕೂಡ ಸರಿಯಾಗಿ ತಿಳಿದಿಲ್ಲ ಅವಳ ಬದುಕಿನಲ್ಲಿ ಏನಾಗಿದೆ ಎಂದು ಎಂದು ಸುಮ್ಮನೆ ಕುಳಿತಳು ವಿನುತಾ. ತನ್ನ ಕಣ್ಣು ಅಂಕಿತಾಳ ಕಡೆ ತಿರುಗಿಸಿ ಅವಳ ಮುಖವನ್ನೇ ನೋಡುತ್ತಾ ಕುಳಿತಳು ಮಧು. ಏನಾಗಿದೆ ಅವಳ ಜೀವನದಲ್ಲಿ ಎಂದು. ಒಂದು ಹಂತದಲ್ಲಿ ಬದುಕಿನ ಸುಖ, ಸಂತೋಷ, ಪ್ರೀತಿ ಎಲ್ಲವನ್ನೂ ಪಡೆದುಕೊಂಡಿದ್ದ ಅಂಕಿತಾ ಈಗ ಬದುಕಿನಲ್ಲಿ ಖಾಲಿ ನಿಂತಂತೆ ಕಂಡಳು. ಒಂದು ಹಂತದಲ್ಲಿ ಬದುಕೇ ಒಂದು ಕರಾಳು, ಬೆಳಕು ಎಲ್ಲಿ ಎಂದು ಹಂಬಲಿಸುತ್ತಿದ್ದವಳಿಗೆ ದೇವರು ಅವಳ ಪಾಲಿಗೆ ಬೆಳದಿಂಗಳಾಗಿ ಸೂರ್ಯನನ್ನು ದಯಪಾಲಿಸಿದ್ದ. ಅವನಿಂದ ಪ್ರೀತಿಯ ಕುಟುಂಬ, ಭದ್ರತೆ ಎಲ್ಲ ಪಡೆದಿದ್ದಳು ಮಧು. ಕಾಲಚಕ್ರ ಉರುಳಿ ಇಬ್ಬರನ್ನು ಎಲ್ಲಿಂದ ಎಲ್ಲಿಗೋ ತಂದು ನಿಲ್ಲಿಸಿತ್ತು. ತನ್ನೆಡೆಗೆ ತದೇಕ ಚಿತ್ತವಾಗಿ ನೋಡುತ್ತಿದ್ದ ಮಧುಳ ಕಂಡ ಅಂಕಿತಾನ ಮುಖದಲ್ಲಿ ಬಂದಿದ್ದು ಬರೀ ಶುಷ್ಕ ನಗೆಯಷ್ಟೇ. ಪ್ರತಿ ಬಾರಿಯೂ ಅವಳ ಮುಖದಲ್ಲಿ ಹತಾಶೆ, ನಿರಾಶೆ ಕಾಣುತ್ತಿತ್ತು. ಆದರೆ ಇಂದು ಅವಳ ಕಣ್ಣುಗಳಲ್ಲಿ ಯಾವುದೋ ನಿರಾಶೆಯಾಗಲಿ ಹತಾಶೆ ಇಲ್ಲದೆ ಧೈರ್ಯವಾಗಿ ಕಂಗೊಳಿಸುತ್ತಿದ್ದವು. ಬದುಕಿನಲ್ಲಿ ಎಂತಹ ಪರಿಸ್ಥಿತಿ ಬಂದರೂ ಒಂಟಿಯಾಗಿ ಧೈರ್ಯವಾಗಿ ಎದುರಿಸುವ ಛಾತಿ ನನ್ನಲ್ಲಿದೆ, ಆ ಧೈರ್ಯ ನಿನ್ನಲ್ಲಿದೆಯಾ ಎಂದು ಕನ್ನಡಕದ ಮರೆಯಲ್ಲಿ ಇದ್ದ ಅವಳ ಕಣ್ಗಳು ಅವಳನ್ನು ಪ್ರಶ್ನಿಸಿದ್ದವು. ಅವಳ ಮುಖಭಾವದಲ್ಲಿ ತನ್ನೆಡೆಗೆ ಯಾವುದೋ ಒಂದು ಅವ್ಯಕ್ತ ಭಾವನೆ ಸೂಸುತ್ತಿರುವುದನ್ನು ಕಂಡು ಮಧು ಸೂರ್ಯ ಇಬ್ಬರು ಸುಖವಾಗಿ ಸಂಸಾರ ಮಾಡುತ್ತಿದ್ದಾರಾ ಎಂದುಕೊಂಡವಳಿಗೆ ತನ್ನ ಜೀವನದ ಏಳು ಬೀಳುಗಳನ್ನು ಕಂಡು ಕಣ್ಣು ತುಂಬಿ ತಕ್ಷಣ ಅಮ್ಮನ ಭುಜಕ್ಕೆ ತನ್ನ ತಲೆಯೊರಗಿಸಿದಳು. ಕಾರ್ತಿಕ್ ಅಂಕಿತಾ ಎಂದು ಮುಂದೆ ಮಾತನಾಡದೆ ಸುಮ್ಮನೆ ನಿಂತ. ಅವಳ ಬಗ್ಗೆ ಕೇಳಲು ಯಾವುದೋ ಒಂದು ರೀತಿಯ ಹಿಂಜರಿಕೆ. ಸೂರ್ಯ ಅಂಕಿತಾ ಎಂದು ಅವಳ ಬಗ್ಗೆ ಎಲ್ಲ ತಿಳಿಸಿದ ಕಾರ್ತಿಕ್ ಅವನ ಮಾತು ಕೇಳಿ ಮಾತೇ ಹೊರಡಲಿಲ್ಲ ಸೂರ್ಯನಿಗೆ. ತನ್ನ ಸುಧಾರಿಸಿಕೊಂಡು ಅಂಕಿತಾಳೆಡೆಗೆ ನೋಡಿದ. ಒಂದು ಮಾತು ಕೂಡ ಅವಳ ಬಗ್ಗೆಯಾಗಲಿ ಕೇಳದೆ ಸುಮ್ಮನೆ ನಿಂತ. ಸಂಜೆ ಐದರ ಸಮಯಕ್ಕೆ ವೀರಭದ್ರಯ್ಯನವರಿಗೆ ಪ್ರಜ್ಞೆ ಬಂದಿತ್ತು. ಹೆಚ್ಚು ತೊಂದರೆ ಕೊಡದೆ ನೋಡಿಕೊಂಡು ಬನ್ನಿ ಎಂದು ವೈದ್ಯರು ತಿಳಿಸಿದ್ದರು. ಸರಿತಾ ಮತ್ತು ಅಂಕಿತಾ ಒಳಗೆ ಹೋಗಿ ಹಾಸಿಗೆಯ ಮೇಲೆ ಮಲಗಿದ್ದ ವೀರಭದ್ರಯ್ಯನವರ ಪಕ್ಕ ಬಂದು ನಿಂತರು. ತನ್ನ ಗಂಡ ಆಸ್ಪತ್ರೆ ಎಂದರೆ ಸಾಕು ಮೂಗು ಮುರಿಯುತ್ತಿದ್ದರು. ಆರೋಗ್ಯದ ಬಗ್ಗೆ ಅತಿ ಕಾಳಜಿ ವಹಿಸುತ್ತಿದ್ದರು. ಆದರೆ ಇಂದು ನಿನ್ನೆಯಿಂದ ಹಾಸಿಗೆಯ ಮೇಲೆ ಮಲಗಿದ್ದ ಪತಿಯನ್ನು ಕಂಡು ಕಣ್ಣು ತುಂಬಿಕೊಂಡು ನಿಂತಿದ್ದರು ಸರಿತಾ. ಪಾಪ ಅವರಿಗೆ ತಿಳಿಯದು ತನ್ನ ಮಗಳ ಜೀವನ ಬಿರುಗಾಳಿಗೆ ಸಿಕ್ಕ ತರಗೆಲೆಯಾಗಿದೆ ಎಂದು.
ಮಗಳು ಸಿಕ್ಕ ಖುಷಿ ಆನಂದಿಸದೆ ತನ್ನ ಗಂಡ ಹಾಸಿಗೆ ಹಿಡಿದರಲ್ಲ ಎಂದು ಕೊರಗುತ್ತಿದ್ದರು. ಗಂಡನಿಗೆ ಈ ರೀತಿ ಪರಿಣಮಿಸಿದ ಭರದಲ್ಲಿ ಮಗಳ ಜೀವನದ ಬಗ್ಗೆ ಕುತೂಹಲ ಸ್ವಲ್ಪ ಮಾಸಿತ್ತು. ತನ್ನ ಕಣ್ಣೆದುರು ಕಂಡ ಮಗಳ ಮುಖ ನೋಡಿದರು ವೀರಭದ್ರಯ್ಯನವರು. ತನ್ನ ಮಗಳು ಬಹಳ ಸೌಂದರ್ಯವತಿ, ಅದೇ ಸೌಂದರ್ಯ ನೋಡಿಯೇ ಅಲ್ಲವೇ ಸೂರ್ಯ ಮರುಳಾಗಿದ್ದು ಎಂಬ ಭ್ರಮೆಯಿಂದ ಪ್ರತಿ ಬಾರಿ ಹೆಮ್ಮೆ ಪಡುತ್ತಿದ್ದರು. ಆದರೆ ಅದೇ ಅಂದ ಇಂದು ಮಗಳ ಜೀವನವನ್ನ ಕುರೂಪ ಮಾಡಿಬಿಟ್ಟಿತಲ್ಲ ಭಗವಂತ ಎಂದು ಹಲುಬಿದರು. ಅಪ್ಪ ಎಂದ ಅಂಕಿತಾಳ ಧ್ವನಿಯಲ್ಲಿ ಪಶ್ಚಾತ್ತಾಪವಿತ್ತೋ ಅಥವಾ ನೋವಿತ್ತೋ ಒಂದೂ ತಿಳಿಯಲಿಲ್ಲ ವೀರಭದ್ರಯ್ಯನವರಿಗೆ. ಪಿತೃವಾತ್ಸಲ್ಯದಿಂದ ಮಗಳ ತಲೆ ಸವರಿದರು. ಹೆಂಡತಿ ಮಕ್ಕಳ ಜೊತೆ ಮಾತನಾಡುತ್ತಾ ಮಲಗಿದ್ದಲ್ಲೇ ಪ್ರಯಾಸದಿಂದ ಉತ್ತರಿಸಿದ ದೊಡ್ಡಪ್ಪನನ್ನು ನೋಡಿ ನಾನು ಗುಂಪಿಗೆ ಸೇರದವಳು ಎಂಬ ಭಾವ ಮೂಡಿತ್ತು ಮಧುಗೆ. ಗೆಳೆಯನನ್ನು ನೋಡಿ ಮಾತನಾಡಿಸಿ ಆರೋಗ್ಯ ಜೋಪಾನ ಎಂದು ತಾನು ಹೊರಡುವುದಾಗಿ ತಿಳಿಸಿ ಹೊರಬಂದರು ಸತ್ಯಪ್ರಕಾಶ್. ಸೂರ್ಯ, ಇಂದು ರಾತ್ರಿ ನೀನು ಇಲ್ಲೇ ಉಳಿದುಕೊಂಡು ನಾಳೆ ಬಾ, ಮಧುನ ಎರಡು ದಿನ ಇಲ್ಲೇ ಬಿಟ್ಟು ಬಾ, ಅವರ ದೊಡ್ಡಪ್ಪನನ್ನು ನೋಡಿಕೊಳ್ಳಲಿ ಎಂದು ಮೈಸೂರಿಗೆ ಹೊರಟರು ಸತ್ಯಪ್ರಕಾಶ್. ಯಾರಾದರೂ ಒಬ್ಬರು ಆಸ್ಪತ್ರೆಯಲ್ಲಿ ಉಳಿದುಕೊಳ್ಳಲು ಅವಕಾಶ ಕೊಟ್ಟಿದ್ದರಿಂದ ಸರಿತಾ ತಾನೇ ಇರುವುದಾಗಿ ತಿಳಿಸಿ ಎಲ್ಲರನ್ನೂ ಮನೆಗೆ ಕಳುಹಿಸಿದರು. ಎಲ್ಲರ ಮನಸ್ಸಿಗೂ ದೇಹಕ್ಕೂ ಆಸ್ಪತ್ರೆಯಲ್ಲಿ ಕಳೆದ ಆಯಾಸ, ದಣಿವು, ಹಸಿವು ಕಾಡುತ್ತಿತ್ತು. ಬೆಳಗ್ಗೆಯಿಂದ ಮನಸೊಪ್ಪದಿದ್ದರೂ ದೇಹಕ್ಕೆ ಬೇಕೆಂದು ಎಲ್ಲರೂ ಊಟ ಮಾಡಿ ಸರಿತಾರಿಗೆ ಡಬ್ಬಿಯಲ್ಲಿ ಹಾಕಿ ಕಾರ್ತಿಕ್ ಕೈಯಲ್ಲಿ ಕೊಟ್ಟು ಅಡುಗೆ ಮನೆಯೆಲ್ಲ ಸ್ವಚ್ಛ ಮಾಡಿ ರೂಮಿನೆಡೆಗೆ ಹೊರಟಳು. ಊಟ ಮುಗಿಸಿ ಮಲಗಲು ಮೊದಲ ಬಾರಿ ಮಡದಿ ರೂಮಿಗೆ ಬಂದ ಸೂರ್ಯ. ಒಳಗೆ ಬಂದವನು ರೂಮ್ ಸುತ್ತ ಕಣ್ಣಾಡಿಸಿದ. ದೊಡ್ಡದಾದ ಮಂಚ, ಕಬೋರ್ಡ್, ಎಸಿ ಎಲ್ಲ ಆಧುನಿಕ ವ್ಯವಸ್ಥೆಯಿಂದ ಯಾವುದೋ ತೊಂದರೆ ಇಲ್ಲದಂತೆ ಕಂಡಿತ್ತು. ಗೋಡೆಯ ಮೇಲೆ ಮಹಾದೇವನ ಫೋಟೋ, ಟೇಬಲ್ ಮೇಲಿಟ್ಟಿದ್ದ ರಾಮಾಯಣ ಮಹಾಭಾರತದಂತಹ ಮಹಾಕಾವ್ಯಗಳ ಪುಸ್ತಕ, ಅದರ ಜೊತೆ ಟೇಬಲ್ ಮೇಲೆ ತನ್ನದೇ ಪಟ ಕಂಡು ಮುಗುಳ್ನಗೆ ಒಂದು ಕಂಡಿತ್ತು ಅವನ ಮೊಗದಲ್ಲಿ. ತನ್ನ ಫೋಟೋ ಬೇರೆ ಇಟ್ಟುಕೊಂಡಿದ್ದಾಳೆ ಎಂದು ರೂಮಿನ ಪ್ರತಿ ಗೋಡೆಯೂ ನೋಡಿದ. ಆ ಗೋಡೆಯ ಮೇಲೆ ಸಣ್ಣ ಕಲೆಯಿಲ್ಲದೆ ಸ್ವಚ್ಛವಾಗಿತ್ತು ಮಧು ಮನದಂತೆ. ಬಾಗಿಲು ಹಾಕಿ ಬಂದ ಮಡದಿಯ ಕಂಡು, ಪರವಾಗಿಲ್ಲ ಮಧು, ನಿಮ್ಮ ದೊಡ್ಡಪ್ಪ ನಿನಗೆ ಒಳ್ಳೆಯ ರೂಮನ್ನೇ ಕೊಟ್ಟಿದ್ದಾರೆ, ಯಾವುದಕ್ಕೂ ತೊಂದರೆ ಇಲ್ಲ. ನಾನೆಲ್ಲೋ ನಿನ್ನ ಪರ್ಸನಾಲಿಟಿ ನೋಡಿ ದಿವಾನನೋ ಸೋಫಾನೋ ಹಾಕಿಸಿರುತ್ತಾರೆ ಎಂದುಕೊಂಡೆ ಎಂದು ಸ್ವಲ್ಪ ರೇಗಿಸಿದ. ಬೆಳಗ್ಗೆಯಿಂದ ಸಪ್ಪಗಿದ್ದ ಹೆಂಡತಿಯ ಮುಖದಲ್ಲಿ ತಿಳಿನಗೆ ತರಿಸಲು. ಅವನ ಮಾತಿಗೆ ಸ್ವಲ್ಪ ಮುಖ ಗಂಟಿಕ್ಕಿಕೊಂಡು, ನಾನು ಸಣ್ಣ ಇದ್ದೀನಿ ಎಂದು ರೇಗಿಸುತ್ತಿದ್ದೀರಾ, ನಮ್ಮ ದೊಡ್ಡಪ್ಪನಿಗೆ ನಾನು ಒಂದೇ ಅಂಕಿತಾನೂ ಒಂದೇ ಎಂದು ಹೇಳಲು ಹೋದವಳು ಅಂಕಿತಾಳ ಹೆಸರು ಕೂಡ ಹೇಳಲು ಅವನ ಮನ ಕಂಪಿಸುತ್ತಿತ್ತು. ನಾನು ಒಂದೇ, ಅವರ ಮಗಳೂ ಒಂದೇ, ನಮ್ಮ ದೊಡ್ಡಪ್ಪ ಯಾವತ್ತೂ ಭೇದ ಭಾವ ಮಾಡುವುದಿಲ್ಲ ಎಂದು ಮುಖ ತಿರುಗಿಸಿ ನೆನಪಿಸಿಕೊಂಡವಳಂತೆ, ಅದು ಸರಿ, ಅವತ್ತು ನನ್ನ ಕರೆದುಕೊಂಡು ಹೋಗಲು ಬಂದಿದ್ದಿರಲ್ಲ, ಆವಾಗ ನನ್ನ ರೂಮ್ಗೆ ಬಂದಿರಲಿಲ್ಲವಾ? ಅನುಮಾನದ ಮೊಗ ಹೊತ್ತು ಕೇಳಿದಳು. ಅವಳ ಮಾತಿಗೆ ಮೆಲ್ಲಗೆ ನಗುತ್ತಾ, ಇಲ್ಲ, ಆ ಈ ರೂಮಿನಲ್ಲಿ ಅಪ್ಪ ಅಮ್ಮ ಇದ್ದರು, ನಾನು ಹಾಲ್ನ ಸೋಫಾದ ಮೇಲೆ ಮಲಗಿದ್ದೆ. ಮಧು, ನಿನಗೆ ಪುಸ್ತಕ ಓದೋಕೆ ಸಮಯ ಸಿಗುತ್ತಿತ್ತಾ ಎಂದು ಕಾಲೇಜ್ ಕೆಲಸ ಮತ್ತು ಮನೆ ಕೆಲಸಗಳ ನಡುವೆ ಓದಲು ಸಮಯ ಸಿಗುವುದಾ ಎಂಬ ಅನುಮಾನದ ದೃಷ್ಟಿಕೋನದಿಂದ ಕೇಳಿದ.
ಸಮಯ ಸಿಗುತ್ತಿರಲಿಲ್ಲ. ಆದರೆ ಸಮಯ ಮಾಡಿಕೊಳ್ಳುತ್ತಿದ್ದೆ. ನನ್ನ ಮನಸ್ಸಿಗೆ ಬೇಸರವಾದಾಗ, ನಿದ್ರೆ ಬಾರದಿದ್ದಾಗ ರಾತ್ರಿ ಅವುಗಳೇ ನನ್ನ ಸಂಗಾತಿ. ಇವೆಲ್ಲ ನನ್ನ ಸಂಬಳದಲ್ಲಿ ತೆಗೆದುಕೊಂಡಿದ್ದು ಎಂದು ಸಣ್ಣದಾದ ನಗೆ ನಕ್ಕಳು. ಅವಳ ಮಾತಿನ ನಡುವೆ ಕಬೋರ್ಡ್ ತೆಗೆದವನಿಗೆ ಕಂಡಿದ್ದು ತನ್ನದೇ ಕೈಗಡಿಯಾರ. ಅರೆ, ಇದು ನನ್ನ ವಾಚ್ ಎಂದು ಕಣ್ಣರಳಿಸಿದ. ಅವನ ಬೆರಗು ನೋಟವನ್ನು ನೋಡಿದ ಮಧುಗೆ ಇದು ಬಹಳ ಸುಂದರವಾಗಿ ಕಂಡ. ಅವನ ಸುಂದರವಾದ ರೂಪ ನೋಡುತ್ತಾ ಸುಂದರವಾಗಿ ನಗುತ್ತಾ, ಹೌದು, ಅದು ನಿಮ್ಮದೇ ವಾಚ್ ಎಂದಳು ಮತ್ತದೇ ನೆನ್ನೆಯ ನಗು ಜೋಡಿಸಿ. ತಾನು ಎಲ್ಲಿ ಕಳೆದುಕೊಂಡೆ ಎಂದು ತಿಳಿಯದೆ ಅವನ ಮನದ ಅದರ ಬಗ್ಗೆಯೇ ನೆನಪಿಸಿಕೊಳ್ಳುತ್ತಿತ್ತು. ಇದು ನೀವು ಆರು ವರ್ಷದ ಹಿಂದೆ ನಾನು ಬಾವಿಗೆ ಬಿದ್ದಾಗ ಕಾಪಾಡಿದ್ದಿರಲ್ಲ, ಅವತ್ತೇ ನನಗೆ ಇದು ಸಿಕ್ಕಿದ್ದು. ನೀವು ಹೊರಡೋ ಭರದಲ್ಲಿ ವಾಚ್ನ ಜೇಬಿನಿಂದ ಬೀಳಿಸಿಕೊಂಡು ಹೊರಟು ಹೋದಿರಿ. ಆಗ ಅದು ನನ್ನ ಕೈಗೆ ಸಿಕ್ಕಿತು. ಅದನ್ನು ಅವತ್ತಿನಿಂದ ಇವತ್ತಿನವರೆಗೂ ಬಹಳ ಮುಚ್ಚಿಟ್ಟೆಯಿಂದ ಬಹಳ ಜೋಪಾನವಾಗಿಟ್ಟಿಟ್ಟುಕೊಂಡಿದ್ದೆ. ಈ ವಾಚ್ ನೀವು ಎಂದುಕೊಂಡು ಇದರ ಜೊತೆ ಸಂವಹನ ನಡೆಸುತ್ತಿದ್ದೆ. ಯಾವಾಗ ಸಮಯ ಬರುವುದು ನಿಮ್ಮನ್ನು ನೋಡಲು ಎಂದು ಕಾತರಿಸುತ್ತಿದ್ದೆ. ಅವತ್ತು ನೀವು ಬರಲಿಲ್ಲ ಎಂದರೆ ನಾನು ಬದುಕುತ್ತಿದ್ದೆನೋ ಇಲ್ಲೋ ಗೊತ್ತಿಲ್ಲ ಸೂರ್ಯ. ಆದರೆ ನೀವು ನನ್ನ ಬದುಕಿಸಿ ಈ ಬದುಕಿಗೆ ಒಂದು ಅರ್ಥ ಕೊಟ್ಟಿರಿ. ಅಜ್ಜಿ ನಿಮಗೆ ತುಂಬ ಆಭಾರಿಯಾಗಿದ್ದಳು ಸೂರ್ಯ. ಇವತ್ತು ಅಜ್ಜಿ ಬದುಕಿದ್ದರೆ ತುಂಬ ಚೆನ್ನಾಗಿರೋದು. ನನ್ನ ಮೊಮ್ಮಗಳನ್ನು ಬದುಕಿಸಿದವನೇ ಅವಳ ಕೈ ಹಿಡಿದ ಎಂದು ಅದೆಷ್ಟೋ ಖುಷಿ ಪಡುತ್ತಿದ್ದಳೋ ಎಂದು ಮುಖವನ್ನು ತುಸು ಬಾಡಿಸಿಕೊಂಡು ಮಡದಿಯ ಕಂಡು, ಮಧು, ನಿಮ್ಮಜ್ಜಿ ನೆನಪಾಗುತ್ತಿದ್ದಾರಾ ಎಂದು ಅವಳ ಭುಜವನ್ನು ಬಳಸಿ ಮೃದುವಾಗಿ ಅಮುಕಿದ. ಇಷ್ಟು ಗಟ್ಟಿಗಿತ್ತಿಯಾದ ಮಧು ಅಂದು ತನ್ನ ಪ್ರಾಣ ಕಳೆದುಕೊಳ್ಳಲು ಹೊರಟಳು ಎಂದರೆ ಅವಳೆಷ್ಟು ಮಾನಸಿಕವಾಗಿ ನೊಂದಿರಬಹುದು. ನಾವು ಹೊರಗಡೆ ಕಣ್ಣಿಗೆ ಕಾಣುವ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯದ ಕುರಿತು ಉದ್ದುದ್ದ ಮಾತನಾಡುತ್ತೀವಿ. ಆದರೆ ಮಧು ಥರ ದೌರ್ಜನ್ಯ ಅನುಭವಿಸುವವರು ಕಣ್ಣಿಗೆ ಕಾಣುವುದೇ ಇಲ್ಲ. ಚಿಕ್ಕ ವಯಸ್ಸಿನಿಂದಲೂ ಅವರು ತನ್ನ ತಂದೆಯ ಸಮಾನರು ಎಂದು ಅವರ ಬಗ್ಗೆ ಗೌರವವಿಟ್ಟುಕೊಂಡಿದ್ದಳು. ಆದರೆ ಅದೇ ಮಾವ ತನ್ನ ವಿಕೃತ ರೂಪ ತೋರಿಸಿದಾಗ ಅದೆಷ್ಟು ನಲಗಿರಬಹುದು ಮಧು. ಹೆಣ್ಣು ಅದೆಷ್ಟೇ ಗಟ್ಟಿಯಾದರೂ ಇಂತಹ ಹಿಂಸೆಗಳು ಅವರನ್ನು ಎಷ್ಟು ಕುಗ್ಗಿಸಬಹುದು ಮಧು ಎಂದು ಅವಳ ಕೈಯನ್ನು ತನ್ನ ಕಣ್ಣಿಗೆ ಒತ್ತಿಕೊಂಡು, ನನ್ನನ್ನು ಕ್ಷಮಿಸಿಬಿಡು ಮಧು. ನಾನು ವೈಷ್ಣವಿಯ ಮಾತನ್ನು ತಪ್ಪಾಗಿ ಅರ್ಥೈಸಿಕೊಂಡು ದುಡುಕಿ ನಿನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡು ಬಿಟ್ಟೆ. ಈ ದುಡುಕಿನ ಗಂಡನನ್ನು ಕ್ಷಮಿಸು ಮಧು ಎಂದು ನೋವಿನಿಂದ ನುಡಿದ ಗಂಡನ ಮಾತಿಗೆ, ಅಯ್ಯೋ, ಅದೆಲ್ಲ ಮುಗಿದು ಹೋದ ವಿಷಯ ಸೂರ್ಯ, ನೀವು ಈ ರೀತಿ ನೊಂದುಕೊಳ್ಳಬೇಡಿ, ನನಗೂ ನೋವಾಗುತ್ತದೆ. ಗಂಡನ ಕೈಯನ್ನು ಕೆಳಗಿಳಿಸಿ ಹಾಸಿಗೆ ಸರಿ ಮಾಡಲು ಹೊರಟ ಮಡದಿಯ ಕಂಡು ವಾಚನ್ನು ಅದರ ಜಾಗದಲ್ಲಿಟ್ಟವನಿಗೆ ಕಂಡಿದ್ದು ಹೊಸ ಸಂವತ್ಸರ ಎಂಬ ದಿನಚರಿ ಪುಸ್ತಕ. ಅದರ ಮುಖಪುಟವೇ ಹೆಚ್ಚು ಆಕರ್ಷಿಸಿಬಿಟ್ಟಿತ್ತು ಸೂರ್ಯನಿಗೆ. ನವ ವಸಂತಕ್ಕೆ ಚಿಗುರಿ ನಿಂತಿದ್ದ ಮಾಮರ, ಅದರ ರೆಂಬೆಯ ಮೇಲೆ ಕುಳಿತು ಹಾರಾಡುತ್ತಿದ್ದ ಕೋಗಿಲೆ. ತನ್ನ ಹೆಂಡತಿ ವಸ್ತುಗಳ ಮೇಲಿರುವ ಶ್ರದ್ಧೆಯನ್ನು ಕಂಡು ಬಹಳ ಅಚ್ಚುಕಟ್ಟಿನ ಹೆಣ್ಣು ಎಂದು ಮುಗುಳ್ನಗುತ್ತಾ ಮೊದಲ ಪುಟವನ್ನು ತೆರೆದವನಿಗೆ ಕಂಡಿದ್ದು ತನ್ನ ಹೆಸರನ್ನು ಹೊರತುಪಡಿಸಿ ಬೇರೆ ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ತುಂಬದೆ ಖಾಲಿ ಬಿಟ್ಟಿದ್ದಳು. ಇಡೀ ಪುಸ್ತಕ ಖಾಲಿ ಕಂಡಿದ್ದು ಏನೂ ಬರೆದೇ ಇಲ್ಲ ಎಂದು ಮಡಚಲು ಹೋದವನಿಗೆ ಕಂಡಿದ್ದು ಕೊನೆ ಪುಸ್ತಕದಲ್ಲಿ ಕವನ. ಅನುರಾಗದ ತಂಗಾಳಿ ಮೈಸೋಕಿದಾಗ ಆ ದಿನ ಮನದೊಳಗೆ ಅರಳಿತು ಬೆಚ್ಚನೆಯ ಪ್ರೇಮ ನಿವೇದನ. ಕಣ್ಣುಗಳು ಕಾದಿವೆ ನೋಡಲು ನಿನ್ನ ಆವದನ.
ನಿನಗಾಗಿ ಮಿಡಿಯುತ್ತಿದೆ ನನ್ನ ಹೃದಯ ಅನುದಿನ. ಚಂದ್ರಮಾಮನಿಗಾಗಿ ಕಾದ ತಾರೆಯಂತೆ, ವರ್ಷಧಾರೆಗಾಗಿ ಕಾದ ಇಳೆಯಂತೆ, ಸೂರ್ಯನಿಗಾಗಿ ಕಾದ ತಾವರೆಯಂತೆ, ವಸಂತನಿಗಾಗಿ ಕಾದ ಮಾಮರದಂತೆ ಕಾಯುತ್ತಿರುವೆ ಇನಿಯ ನಿನ್ನ ಆಗಮನಕ್ಕಾಗಿ ಕಾರಿರುಳಿನ ಬೆಳದಿಂಗಳಂತೆ. ಅಯ್ಯೋ ದೇವರೇ, ಅಂಕಿತಾನ ಜೀವನದಲ್ಲಿ ಏನಾಯಿತು? ಅವಳ ಗಂಡ ಎಲ್ಲಿ ಹೋದ? ಅವಳ್ಯಾಕೆ ವೇಶ್ಯಾವಾಟಿಕೆಯಲ್ಲಿದ್ದಳು? ಈ ವಿಷಯ ದೊಡ್ಡಮ್ಮನಿಗೆ ಗೊತ್ತಾದರೆ ಪಾಪ ಅವರೆಷ್ಟು ನೊಂದುಕೊಳ್ಳುತ್ತಾರೆ. ಯಾವ ತಾಯಿಯ ಹೃದಯ ತಾನೇ ಪರಿತಪಿಸದಿರುತ್ತದೆ ಮಗಳ ಜೀವನದಲ್ಲಿ ಈ ರೀತಿ ಸುಳುಗಾಳಿ ಎದ್ದರೆ ಎಂದು ಮನಸ್ಸು ಬಡಬಡಿಸುತ್ತಿದ್ದರೂ ಬುದ್ಧಿ ಅವಳ ಅಹಂಕಾರಕ್ಕೆ ಸರಿಯಾಗಿ ಶಿಕ್ಷೆಯಾಗಿದೆ ಬಿಡು ಎಂದು ತರ್ಕಿಸುತ್ತಿತ್ತು. ಅವಳ ಕೈ ಹಾಸಿಗೆ ಸರಿ ಮಾಡದೆ ಚಿಂತೆಗಳ ಚುಕ್ಕಿ ಇಡುತ್ತಾ ಹಾಸಿಗೆಯ ಮೇಲೆ ರಂಗೋಲಿ ಬಿಡುತ್ತಿತ್ತು. ಅಂಕಿತಾಳ ಯೋಚನೆಯಲ್ಲಿ ಮುಳುಗಿದವಳಿಗೆ ಗಂಡ ಜೋರಾಗಿ ಓದಿದ ಕವನವನ್ನು ಕೇಳಿಸಿಕೊಂಡು ಓಡಿ ಬಂದು ಅವನ ಕೈಯಲ್ಲಿದ್ದ ಪುಸ್ತಕವನ್ನು ಕಸಿದುಕೊಂಡು, ಯಾರು ರೀ ನಿಮಗೆ ಅನುಮತಿ ಕೊಟ್ಟವರು ನನ್ನ ಡೈರಿ ಓದಲು? ಸ್ವಲ್ಪ ಕಸಿವಿಸಿಯಿಂದಲೇ ಹೇಳಿದಳು. ಮೊದಲೇ ಸಂಕೋಚ ಅವಳಿಗೆ. ಅರೆ ಮಧು, ಕೊಡಿಲ್ಲಿ, ಇನ್ನು ಎಷ್ಟೊಂದು ಕವನ ಬರೆದಿದ್ದೀಯಾ ಎಂದು ಅವಳಿಂದ ಪಡೆದುಕೊಳ್ಳಲು ಬಂದವನನ್ನು ನೋಡಿ, ಅದು ನನ್ನ ವೈಯಕ್ತಿಕ, ಹಾಗೆಲ್ಲ ನೀವು ಓದಬಾರದು ತಿಳಿಯಿತಾ ಎಂದು ತನ್ನ ಡೈರಿಯನ್ನು ಕಬೋರ್ಡ್ನಲ್ಲಿ ಇಡಲು ಹೋದವಳ ಕೈ ಹಿಡಿದು ಎಳೆದು ತನ್ನ ಬಾಹುವಿನಲ್ಲಿ ಬಂಧಿಸಿದ. ಅವನ ಬಲವಾದ ಹಿಡಿತದಿಂದ ಸ್ವಲ್ಪ ಹೊತ್ತು ಮೌನವಾಗಿ ಕೊಸರಾಡಿ ಸುಮ್ಮನೆ ನಿಂತಳು. ಅವಳ ವಿರೋಧ ಮಾಡದೆ ಸುಮ್ಮನೆ ನಿಂತಿದ್ದನ್ನು ಕಂಡು, ಆಯ್ತಾ ನಿನ್ನ ಕಸರತ್ತು ಎಂದು ಮೆಲ್ಲನೆ ಅವಳ ನಗ್ನ ನಡುವನ್ನು ಚಿವುಟಿದ. ಹಾ ಎಂದು ಮೆಲ್ಲನೆ ಚೀರಿದಳು. ತನ್ನ ನಡುವನ್ನು ಉಜ್ಜಿಕೊಂಡು ಅವನನ್ನು ಉರಿಗಣ್ಣಿನಿಂದ ನೋಡುತ್ತಾ ಹೊರಡಲು ನಿಂತವಳ ಕೆನ್ನೆಗೆ ತನ್ನ ತುಟಿಯೂರುತ್ತಾ, ನಮ್ಮಿಬ್ಬರ ನಡುವೆ ಯಾವುದು ವೈಯಕ್ತಿಕ ಮಧು, ನಿನ್ನದೆಲ್ಲ ನನ್ನದೇ, ನನ್ನದೆಲ್ಲ ನಿನ್ನದೇ ಎಂದು ಅತಿ ಮೋಹಕದಿಂದ ಉಸಿರಿದವನನ್ನು ಕಂಡು ಅವಳ ತುಟಿಯಲ್ಲಿ ನಗುವೆಂಬ ಹೂ ಅರಳಿತು. ಬೆಳಗ್ಗೆಯಿಂದ ಬಾಡಿದ ಮೊಗದಲ್ಲಿ ಬಿಡಿ ಸೂರ್ಯ ಎಂದು ಅವನಿಂದ ಬಿಡಿಸಿಕೊಂಡವಳ ಮನ ಅವನ ತುಂಟಾಟಕ್ಕೆ ಇಂದು ಯಾಕೋ ಸಮ್ಮತಿಸಲಿಲ್ಲ. ಮಧು, ನಿಜ ಹೇಳು, ಈ ಕವನ ನನಗಾಗಿಯೇ ಬರೆದಿದ್ದೀಯ ತಾನೆ ಎಂದು ಅವಳ ಮುಖದ ಬಳಿ ಬಾಗಿದ. ಇಲ್ಲ ಎಂದಳು. ಅವಳ ನಾಲಿಗೆ ಹೊರಡದ್ದು. ಆದರೂ ನಿಜ ಹೇಳಲು ಒಪ್ಪದ ಅವಳ ಮನ, ಕಾಲೇಜಿನಲ್ಲಿ ಯಾವುದೋ ಸ್ಪರ್ಧೆಗೆ ಬರೆದಿದ್ದು ಎಂದು ಮಾತು ತೇಲಿಸಿದಳು. ಹೌದಾ? ಅವಳ ಸುಳ್ಳಿನ ಸಮಜಾಯಿಷಿಗೆ ತಲೆದೂಗುತ್ತಾ ಬಹಳ ಜಂಬಗಾರ್ತಿ ಎಂದುಕೊಂಡು, ಮಧು, ನಾನು ನಿಮ್ಮ ದೊಡ್ಡಪ್ಪನ ಮನೆಗೆ ಬರದೇ ಹೋಗಿದ್ದರೆ ಅಥವಾ ನಾನು ಯಾರು ಎಂದು ತಿಳಿಯದೆ ಹೋಗಿದ್ದರೆ ಏನು ಮಾಡುತ್ತಿದ್ದೆ? ನನ್ನನ್ನು ಹುಡುಕುತ್ತಿದ್ಯಾ ಅಥವಾ ನಿಮ್ಮ ದೊಡ್ಡಪ್ಪ ತೋರಿಸಿದ ಹುಡುಗನನ್ನು ಮದುವೆಯಾಗುತ್ತಿದ್ದೀಯಾ? ಅತಿ ಕೌತುಕದಿಂದ ಅವಳ ಉತ್ತರ ಏನಿರಬಹುದು ಎಂದು ಕೇಳಿದ. ಗೊತ್ತಿಲ್ಲ ಸೂರ್ಯ, ನಾನು ದೇವರನ್ನ ತುಂಬ ನಂಬುತ್ತೇನೆ. ಆ ದೇವರು ಯಾರಿಗೆ ಏನು ಸಲ್ಲಬೇಕೋ ಅದನ್ನೇ ಮೀಸಲಿಟ್ಟಿರುತ್ತಾನೆ ಎಂದು ನಾನು ಜೀವನವನ್ನು ಬಂದಂತೆ ಸ್ವೀಕರಿಸಬೇಕು ಎಂದು ನಿಶ್ಚಯಿಸಿದ್ದೆ. ಯಾಕೆಂದರೆ ನನಗೆ ಜೀವನ ಬಹಳ ಒಳ್ಳೆಯ ಪಾಠನೇ ಕಲಿಸಿಕೊಟ್ಟಿತ್ತು. ಆದರೂ ಎಂದು ಸ್ವಲ್ಪ ಹೊತ್ತು ಸುಮ್ಮನಿದ್ದು, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತಿದ್ದೆ ಸೂರ್ಯ, ಅದಕ್ಕೆ ಆಳತೆ ಗೊತ್ತಿಲ್ಲ. ಅದೆಷ್ಟು ಆರಾಧಿಸುತ್ತಿದ್ದೆ ಎಂದರೆ ಆ ದೇವರ ಮುಂದೆ ನಿಂತರೂ ನಮಗೆ ನಿಮ್ಮದೇ ಬಿಂಬ ಕಾಣೋದು. ದಾರಿಯಲ್ಲಿ ಎಲ್ಲರೂ ನಿಮ್ಮಂತೆ ಕಾಣೋರು. ನೀವು ಅಂಕಿತಾಗೆ ಸೇರಿದವರು ಎಂದು ಗೊತ್ತಾದಾಗ ನಾನು ಜೀವಂತ ಕಳೇಬರವಾಗಿ ಬಿಟ್ಟೆ ಸೂರ್ಯ, ಹುಚ್ಚಿಯಂತೆ ಹಲುಬಿಬಿಟ್ಟೆ. ನಿಮಗಾಗಿ ಈ ಮನಸ್ಸು ನನ್ನ ಸ್ಥಿಮಿತವನ್ನು ಕಳೆದುಕೊಂಡು ರಚ್ಚೆ ಹಿಡಿಯೋದಕ್ಕೆ ಶುರು ಮಾಡಿತ್ತು. ನೀವು ಬೇಕೇ ಎಂದು ಯಾರನ್ನ ಕೇಳಲಿ, ನಿಮ್ಮನ್ನ ನನಗೆ ಕೊಡಿಸಿ ಎಂದು ಆ ದೇವಿ ಪಾರ್ವತಿ ತಪಸ್ಸು ಮಾಡಿ ಶಿವನನ್ನ ಒಲಿಸಿಕೊಂಡ ರೀತಿ ಯಾವುದಾದರೂ ತಪಸ್ಸಿದೆಯಾ ನಿಮ್ಮನ್ನ ಸಿದ್ಧಿಗೊಳಿಸಲು ಎನಿಸಿತ್ತು. ಈ ನನ್ನ ಶಾಂತ ಜೀವನದಲ್ಲಿ ಬಯಕೆಗಳ ಪ್ರವಾಹವನ್ನ ಸೃಷ್ಟಿಸಿ ಕಲಕಿ ಕದಡುತ್ತಿರುವೆಯಲ್ಲ ಯಾಕೆ ಭಗವಂತ? ಸಿಗದ ಪ್ರೀತಿಗೆ ಹಂಬಲಿಸುವ ಹೃದಯವನ್ನ ಯಾಕೆ ಕೊಟ್ಟೆ? ಶರದಿ ಸೇರದ ಒಲವು ನನ್ನದು, ನಿಂತ ನೀರಾಗಿದೆಯಲ್ಲ ನನ್ನ ಪ್ರೇಮ. ಅಂಕಿತಾನ ಗಂಡನಾಗುವವರನ್ನು ನಾನು ಪ್ರೇಮಿಸುವುದು ಎಷ್ಟು ಅನುಚಿತ ಎಂದು ತಿಳಿದಿದ್ದರೂ ನಿಮ್ಮ ಪ್ರೀತಿಸದಿರುವುದು ನನ್ನ ಶಕ್ತಿಗೂ ಮೀರಿದ ಮಾತಾಗಿತ್ತು. ನನ್ನ ಪ್ರೇಮ ಅನೈತಿಕವಾದರೆ? ಇಲ್ಲ, ಅದರ ಪಟ್ಟಿಗೆ ನಾನು ಸೇರಲಾರೆ. ಅದು ನಿಮ್ಮೆಡೆಗಿನ ತುಡಿತ ಮಾತ್ರ ಕಡಿಮೆಯಾಗಲಿಲ್ಲ. ಕದ್ದು ಮುಚ್ಚಿ ನಿಮ್ಮನ್ನ ನೋಡುತ್ತಿದ್ದೆ. ನೀವು ನನ್ನ ನೋಡಲೇ ಇಲ್ಲ ಸೂರ್ಯ. ನಿಮ್ಮ ಒಂದು ನೋಟಕ್ಕೆ ಜಾತಕ ಪಕ್ಷಿಯಂತೆ ಕಾದಿದ್ದೆ, ಹಂಬಲಿಸಿದ್ದೆ. ನೀವು ಸಿಗುವುದಿಲ್ಲ ಎಂಬ ನನ್ನ ಅಸಹಾಯಕತೆಗೆ ಹೆತ್ತವರಿಂದ ದೇವರಿಗೂ ದೂರಿದ್ದೆ. ನನ್ನ ಸಾವು ಬರೋಕ್ಕೂ ಮುಂಚೆ ಒಂದೇ ಒಂದು ಸರ್ತಿ ನಿಮ್ಮ ಎದೆಯ ಮೇಲೆ ತಲೆಯಿಟ್ಟು ಮನಸೋ ಇಚ್ಛೆ ಬಿಕ್ಕಿ ಬಿಕ್ಕಿ ಅಳುವ ಆಸೆ. ನೀವು ಸಿಗಲಾರಿರಿ ಎಂದು ಮನಸ್ಸಿಗೆ ಅದೆಷ್ಟೇ ತಿಳುವಳಿಕೆ ಹೇಳಿದರೂ ಅದು ಅಡಿಗರ ಮಾತಿನಂತೆ ಇರುವುದೆಲ್ಲವ ಬಿಟ್ಟು ಇರದಿರುವುದೆಡೆಗೆ ತುಡಿಯುವುದು ಜೀವನ ಎಂಬಂತೆ ಮನಸ್ಸು ನಿಮ್ಮೆಡೆಗೆ ತುಡಿಯುತ್ತಿತ್ತು. ನಮ್ಮ ಭಾಗ್ಯದಲ್ಲಿ ಬರೆದಿದ್ದರೆ ಯಾವುದು ಬೇಕಾದರೂ ಸಿಗುವುದು ಎಂದು ಸುಮ್ಮನಾದೆ. ಅದಕ್ಕೆ ನಾನು ಆದರೆ ಹೋದರೆ ಎಂಬುದರ ಬಗ್ಗೆ ಚಿಂತಿಸುತ್ತಾನೇ ಇರಲಿಲ್ಲ. ಆದರೆ ಆ ದೇವರು ನನ್ನ ಪ್ರೀತಿನ ಸಫಲ ಮಾಡಿ ನಿಮ್ಮನ್ನ ನನಗೆ ಕೊಟ್ಟೇ ಬಿಟ್ಟ ಎಂದವಳ ನಗೆಯಲ್ಲಿದ್ದು ಮಾತಿನಷ್ಟೇ ನಿಷ್ಕಲ್ಮಶ ನಗು. ತಕ್ಷಣ ಬಾಚಿ ತನ್ನೆದೆಗೆ ಒರಗಿಸಿಕೊಂಡ ಸೂರ್ಯ. ಆ ಕ್ಷಣ ಮಾತು ಬೇಕಿರಲಿಲ್ಲ, ಅವಳ ಸನಿಹ ಬೇಕಿತ್ತು. ಮೌನವಾಗಿ ತಬ್ಬಿದ್ದ ಗಂಡನಿಂದ ಬಿಡಿಸಿಕೊಂಡು, ಸೂರ್ಯ ನಿಮ್ಮನ್ನ ಒಂದು ಮಾತು ಕೇಳಲಾ? ಧೈರ್ಯ ಮಾಡಿದಳು. ವಿನುತಾ ಹೇಳಿದ ಮಾತೇ ಅವಳ ತಲೆ ಕೊರೆಯುತ್ತಿತ್ತು. ನಿಮ್ಮ ಮನಸ್ಸಿನಲ್ಲಿ ಅಂಕಿತಾ ಇನ್ನೂ ನೆಲೆ ಊರಿದ್ದಾಳಾ? ಅವಳ ಮೇಲೆ ಒಲವಿದೆಯಾ? ನನ್ನ ಜೊತೆ ನೀವು ಮುಕ್ತ ಮನಸ್ಸಿನಿಂದ ಸಂಸಾರ ಮಾಡಿಲ್ಲವಾ ಎಂದು ಕೇಳಬೇಕೆಂದಿದ್ದೆ. ಮಾತು ಗಂಟಲಲ್ಲಿಯೇ ಉಳಿಯಿತು. ಅದೆಷ್ಟೇ ಅವನೊಂದಿಗೆ ಸಲಿಗೆ ಇದ್ದರೂ ಈ ಪ್ರಶ್ನೆ ಕೇಳಲು ತುಸು ಭಯ ಅವಳಿಗೆ. ಏನು ಹೇಳು ಮಧು, ಯಾಕೆ ಸುಮ್ಮನಾದೆ ಎಂದು ತಾನೆಷ್ಟೇ ಸ್ವತಂತ್ರ ಸಲುಗೆ ಕೊಟ್ಟಿದ್ದರೂ ನನ್ನೊಂದಿಗೆ ಮಾತನಾಡಲು ಯಾವುದೋ ಒಂದು ರೀತಿಯ ಹಿಂಜರಿಕೆಯುವುದು ಬಲ್ಲವನು ಸೂರ್ಯ. ಅದು ಕೆಲಗಳಿಗೆ ಯೋಚಿಸಿ ಅತ್ತಿಗೆಯ ಮಾತು ಕೇಳಬಾರದು ಎಂದುಕೊಂಡರೂ ಮನ ಇಬ್ಬಗೆಯಲ್ಲಿ ಬೀಳುವುದು. ಮಧು ಎಂದು ಮತ್ತೊಮ್ಮೆ ಭುಜ ಅಲುಗಾಡಿಸಿದವನ ಸ್ಪರ್ಶಕ್ಕೆ ಮನಸ್ಸಿನ ದ್ವಂದ್ವದಿಂದ ಹೊರಬಂದವಳು, ಏನೂ ಇಲ್ಲ ಸೂರ್ಯ, ಅದು ನೀವು ಅಂದು ಬೆಂಗಳೂರಿಗೆ ಬಂದಿದ್ದಿರಲ್ಲ, ಯಾಕೆ ದೊಡ್ಡಪ್ಪನ ಮನೆಗೆ ಬರದೆ ಹೋದಿರಿ? ಆರು ವರ್ಷದ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಸೂರ್ಯ ಅಂದು ದೊಡ್ಡಪ್ಪನ ಮನೆಗೆ ಯಾಕೆ ಬಂದಿರಲಿಲ್ಲ ಎಂದು ಅವಳು ಕೇಳಬೇಕೆಂದುಕೊಂಡಿದ್ದರೂ ಅದು ಕೇಳದೆ ಸುಮ್ಮನಾಗಿದ್ದಳು. ಈಗ ಕೇಳಬೇಕಾಗಿದ್ದ ವಿಚಾರವನ್ನ ಮರೆಮಾಚಿ ಈ ವಿಷಯವನ್ನ ಸುಮ್ಮನೆ ಕೇಳಿದ್ದಳು.
ಆಗ ನಾನು ಮೊದಲನೇ ವರ್ಷ ಎಂ ಡಿ ಮಾಡುತ್ತಿದ್ದೆ. ಒಂದು ಮೆಡಿಕಲ್ ಮಾಹಿತಿಗಾಗಿ ನಾನು ನನ್ನ ಸ್ನೇಹಿತರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಬಂದಿದ್ದೆವು. ಅಂದು ಕಾರ್ತಿಕ್ ನನ್ನ ಗೆಳೆಯರನ್ನ ನೋಡಿಕೊಂಡು ಬರುತ್ತೇನೆ ಎಂದು ಬಂದಿದ್ದ. ಆ ಗೆಳೆಯ ಯಾರೂ ಅಲ್ಲ, ನಾನೇ. ನನ್ನನ್ನೇ ನೋಡಲು ನಾನು ಒಬ್ಬನೇ ಬಂದಿದ್ದರೆ ನಿಮ್ಮ ದೊಡ್ಡಪ್ಪನ ಮನೆಗೆ ಬರುತ್ತಿದ್ದೆ. ಆದರೆ ನನ್ನ ಗೆಳೆಯರೆಲ್ಲ ಜೊತೆಯಲ್ಲೇ ಇದ್ದರಲ್ಲ, ಹಾಗಾಗಿ ಬರಲಿಲ್ಲ. ಅವತ್ತು ಕಾರ್ತಿಕ್ ನನ್ನ ಜೊತೆಯೇ ಇದ್ದ. ಅಂದಿನ ನೆನಪು ಅವಳ ಮನದಲ್ಲಿ ಸುಳಿಯಿತು. ಅಂದು ಸೂರ್ಯ ಅವಳ ಪಾಲಿಗೆ ದೇವರಾಗಿದ್ದ. ಆ ವಿಚಾರವಾಗಿ ಮಾತನಾಡಲು ಅವಳ ಮನ ಇಚ್ಛಿಸಲಿಲ್ಲ. ಅದು ಬಲ್ಲವನಾಗಿದ್ದ ಸೂರ್ಯ ಆ ವಿಚಾರವಾಗಿ ಏನೂ ಮಾತನಾಡಲಿಲ್ಲ. ಇಬ್ಬರಲ್ಲೂ ಮೌನವೇ ರಾಜ್ಯಭಾರವಾಳುತ್ತಿತ್ತು. ಅವರ ಮೌನಕ್ಕೆ ಭಂಗ ತಂದಂತೆ ಬಡಿದುಕೊಳ್ಳಲು ಶುರುವಾಯಿತು ಸೂರ್ಯನ ಮೊಬೈಲ್. ತೆಗೆದು ಮಾತನಾಡದವನಿಗೆ ತನ್ನ ಕರ್ತವ್ಯ ಕರೆಯಿತು. ಮಧು ಎಂದು ತನ್ನ ಕಾರಿನ ಕೀ ತೆಗೆದುಕೊಂಡು, ಮಧು, ನಾನು ಈಗಲೇ ಮೈಸೂರಿಗೆ ಹೋಗಬೇಕು. ನಾಳೆ ಬೆಳಗ್ಗೆ ನಾನೊಂದು ಎಮರ್ಜೆನ್ಸಿ ಆಪರೇಷನ್ ಮಾಡೋದಿದೆ. ಹಾಗಾಗಿ ನಾನು ಮೈಸೂರಿಗೆ ಹೋಗಲೇಬೇಕು. ಬರಲಾ ಎಂದು ಹೊರಡಲು ತಯಾರಾದವನನ್ನು ಕಂಡು, ರೀ ನಾನು ಬರುತ್ತೇನೆ ಎಂದು ಅವಳು ಕೂಡ ಹೊರಡಲು ತಯಾರಾದವಳನ್ನು ಕಂಡು, ಮಧು ನೀನು ಇಲ್ಲೇ ಇರು, ನಾನು ಬಂದು ಕರೆದುಕೊಂಡು ಹೋಗುತ್ತೇನೆ. ನಿಮ್ಮ ದೊಡ್ಡಪ್ಪನ ಜೊತೆ ಒಂದೆರಡು ದಿನ ಕಳಿ. ಈ ಮಾತು ಅವಳಿಗ್ಯಾಕೋ ರುಚಿಸಲಿಲ್ಲ. ಇಲ್ಲ, ನಾನು ಬರುತ್ತೇನೆ. ನನಗೆ ಇಲ್ಲಿ ಇರೋದಕ್ಕೆ ಇಷ್ಟವಿಲ್ಲ. ದೊಡ್ಡಪ್ಪನ್ನ ನೋಡಿಕೊಳ್ಳೋದಕ್ಕೆ ಅವರ ಮಕ್ಕಳಿದ್ದಾರೆ. ನಾನು ಕೂಡ ಬರುತ್ತೇನೆ ಎಂದು ಅವನ ಮಾತಿಗೆ ವಿರುದ್ಧ ನಿಂತಳು. ಹಠ ಮಾಡುತ್ತಾ ನಿಂತ ಮಡದಿಯನ್ನು ಕಂಡು, ಇಷ್ಟೇನಾ ನಿಮ್ಮ ದೊಡ್ಡಪ್ಪನನ್ನ ನೀನು ಪ್ರೀತಿಸೋದು? ನೀನು ಕೂಡ ಅವರ ಮಗಳಲ್ಲವಾ? ಎರಡು ದಿನ ಇರು, ನಾನು ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದು ಅವಳನ್ನು ತಬ್ಬಿ ಹಣೆಯ ಮೇಲೆ ಬೆಚ್ಚನೆಯ ಮುತ್ತಿಟ್ಟು ಹೊರಟ. ಕಾರಿನವರೆಗೂ ಮುಖ ಬಾಡಿಸಿಕೊಂಡು ಬಂದ ಮಡದಿಯ ಕೈ ಹಿಡಿದು, ನೀನು ಹೀಗೆ ಸಪ್ಪಗಾಗಿ ನಿಂತರೆ ನನಗೆ ನಿಜವಾಗಿಯೂ ಕೆಲಸದ ಮೇಲೆ ಆಸಕ್ತಿ ಬರುವುದಿಲ್ಲ ಮಧು, ನಗು ನಗುತ್ತಾ ಕಳುಹಿಸಿಕೊಡು ಎಂದು ತನ್ನ ಕೆನ್ನೆ ಹಿಂಡಿದ ಗಂಡನ ಕೈಯನ್ನು ಸರಿಸಿ, ಹುಷಾರು ರೀ, ನೀವು ಮೈಸೂರು ತಲುಪಿದ ತಕ್ಷಣ ನನಗೆ ಫೋನ್ ಮಾಡಿ. ಸೂರ್ಯ, ನಿಧಾನಕ್ಕೆ ಕಾರು ಓಡಿಸಿ ಸರಿನಾ, ರಾತ್ರಿ ಹೊತ್ತು ಬೇರೆ ಎಂದು ಕಾಳಜಿಯಿಂದ ಹೇಳುತ್ತಿದ್ದ ಹೆಂಡತಿಯನ್ನು ಕಂಡು ಸರಿ ಎಂದು ಹೊರಟವನು ಮತ್ತೆ ಮಧು ಬಳಿ ಬಂದು, ಮಧು, ಅಂಕಿತಾ ಜೊತೆ ಇರು, ಅವಳನ್ನು ಒಂಟಿಯಾಗಿ ಬಿಡಬೇಡ ಸರಿನಾ, ನಾನು ಇನ್ನೂ ಬರುತ್ತೇನೆ ಎಂದವನ ಮಾತಿಗೆ ಬೆರಗಿನಿಂದಲೇ ತಲೆದೂಗಿದಳು. ಅವನನ್ನ ಕಳುಹಿಸಿದವಳ ಮನಸ್ಸು ಪೂರ್ತಿ ಕಸಿವಿಸಿ. ಮೊದಲ ಬಾರಿ ದೊಡ್ಡಪ್ಪನ ಮನೆಯಲ್ಲಿ ಇರಲು ಅಪರಿಚಿತರ ಮನೆಯಲ್ಲಿ ಇದ್ದಂತೆ ಭಾಸವಾಯಿತು. ಅವನ್ಯಾಕೆ ಅಂಕಿತಾನ ಜೊತೆ ಇರು ಎಂದು ಹೇಳಿದ ಎಂದು ಯೋಚಿಸುತ್ತಾ ಒಳಬಂದ ಮಧುರಾಳ ಎದುರಿಗೆ ನಿಂತಿದ್ದಳು ಅಂಕಿತಾ. ಮಧುರಾಳ ಕೊರಳಲ್ಲಿ ಅಲಂಕರಿಸಿದ ಮಾಂಗಲ್ಯ ಕಂಡವಳ ಮುಖದಲ್ಲಿ ನನ್ನ ಜೀವನದ ಬಗ್ಗೆ ಜಿಗುಪ್ಸೆ ಬಂದಿತ್ತು. ಅಂಕಿತಾ ಎದುರು ನಿಂತ ಮಧುಗೆ ಅವಳ ಮುಖ ನೋಡಲು ಎಂತಹದ್ದೋ ಒಂದು ರೀತಿಯ ಹಿಂಜರಿಕೆ, ವೇದನೆ. ಆರು ವರ್ಷದಿಂದಲೂ ಮುಖಕ್ಕೆ ಮುಖ ಕೊಟ್ಟು ಎಂದಿಗೂ ಮಾತನಾಡಿದವರಲ್ಲ ಇಬ್ಬರು. ಒಬ್ಬಳು ಉತ್ತರವಾದರೆ ಇನ್ನೊಬ್ಬಳು ದಕ್ಷಿಣವೆಂಬಂತೆ ಬದುಕಿದ್ದರು. ಇಬ್ಬರು ಎದುರು ನಿಲ್ಲುವ ಪ್ರಮೇಯವೇ ಆರು ವರ್ಷದಿಂದ ಬಂದಿರಲಿಲ್ಲ. ತನ್ನ ರೂಮ್ಗೆ ಹೊರಡಲು ತಯಾರಾದ ಮಧುಳನ್ನು ಮಧು ಎಂದಳು. ತನ್ನ ಹೆಸರು ಆರು ವರ್ಷದ ನಂತರ ಕರೆದ ಅಂಕಿತಾಳ ದನಿಗೆ. ಆಶ್ಚರ್ಯ ಆನಂದಗಳ ಸಮಾಗಮದಿಂದ ಹಿಂತಿರುಗಿದ ಮಧುಳಿಗೆ ಕಂಡಿದ್ದು ಮೊದಲ ಬಾರಿ ದೊಡ್ಡಪ್ಪನ ಮನೆಗೆ ಬಂದಾಗ ಅಂಕಿತಾ ಯಾವ ರೀತಿ ಆದರದಿಂದ ನನ್ನ ಕಂಡ ರೀತಿಯೇ ಇಂದು ಅದೇ ರೀತಿ ಕಂಡಳು ಅವಳ ಕಣ್ಗಳು. ಮುಂದುವರೆಯುವುದು. ಧನ್ಯವಾದಗಳು ವೀಕ್ಷಕರೇ. ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಹಾಗೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.